ಅರೆಸ್ಟ್ ಮಾಡ್ಕೊಂಡು ಹೋದ್ರು ಅಂತ ಅಂದ್ರೆ ಯಾವುದೇ ರೀತಿಯಾದಂಥ ಕಾನೂನಾತ್ಮಕವಾದಂಥ ಅರೆಸ್ಟ್ ಮಾಡದೆ ಸುಮ್ಮನೆ ಎತ್ತಾಕೊಂಡು ಹೋಗಿ ಇಡೀ ರಾತ್ರಿ ಅವರನ್ನ ಬೆಳಗಾವಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಸುತ್ತಾನು ಸುತ್ತಿಸ್ತಾನೆ ಇದ್ದಾರೆ. ನಾನು ಅವ್ರ ಜೊತೆನಲ್ಲಿ ರಾತ್ರಿ ಎಲ್ಲಾನು ಕೂಡ ಸುತ್ತಿದ್ದೀನಿ. ಈಗ ಲೋಕಾಪುರದ ಹತ್ರ ಅಲ್ಲಿ SP ಅವರು ಬಂದು CT Ravi ಅವ್ರನ್ನ ನನ್ನನ್ನ ಪ್ರತ್ಯೇಕಗೊಳಿಸಿ ಅವ್ರನ್ನ ಇನ್ನೊಂದು ದಿಕ್ಕಿಗೆ ಕರ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಈ ಒಂದು ರೀತಿ ಮಾಡಿರುವಂಥದ್ದು ಅಕ್ಷಮ್ಯ ಅಪರಾಧ. ಅವರು ಕೊಲೆಗಡಕರಲ್ಲ, ಭಯೋತ್ಪಾದಕರಲ್ಲ, ಅವ್ರ ಹತ್ರ ಬಾಂಬ ಅಥವಾ ಗನ್ನು ಯಾವುದು ಸಿಕ್ಕಿಲ್ಲ. ಈ ರೀತಿ ಅಮಾನವೀಯಾಗಿ ನಡ್ಕೊಂಡಿರೋದು ಮತ್ತೆ ಒಬ್ಬ ಜನಪ್ರತಿನಿಧಿಯನ್ನ ಇಷ್ಟು ಕೀಳಾಗಿ ಕಂಡಿರುವಂಥದ್ದು ಇಡೀ ಕರ್ನಾಟಕ ತಲೆ ತಗ್ಸೋಂಗಾಗಿದೆ. ರಾಜ್ಯ ಸರ್ಕಾರ ಕ್ಷಮೆ ಕೇಳಬೇಕು, ಮತ್ತೆ ಅವ್ರ ಮೇಲಿರುವಂತಹ ಎಲ್ಲ ವ್ಯಾಜ್ಯಗಳನ್ನು ತಕ್ಷಣ ವಾಪಸ್ ತಗೋಬೇಕು, ಮತ್ತು ಅವ್ರನ್ನ ಬಿಡುಗಡೆಗೊಳಿಸಿ ಮುಖ್ಯಮಂತ್ರಿಗಳು ಅವರ ಕ್ಷಮೆಯನ್ನು ಯಾಚಿಸಬೇಕು ಅಂತ ಹೇಳಿ ಈ ಮೂಲಕ ಅವ್ರನ್ನ ಒತ್ತಾಯ ಮಾಡ್ತೇನೆ. ಈ ನನ್ನನ್ನ ಅವ್ರನ್ನ ಬೇರ್ಪಡಿಸುವಂತ ಕೆಲಸ ಈ ಭಾಗದ ಯಾದವಾಡ ಹತ್ತತ್ರಕ್ಕೆ ಬಂದಾಗ ಅಲ್ಲಿ ಬದಲಾವಣೆ ಮಾಡಿದ್ರು ಇಬ್ರು. ಯಾದವಾಡದ ತನಕ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಯರಗಟ್ಟಿ ಅನ್ನುವಂಥ ಜಾಗಕ್ಕೆ ಕರ್ಕೊಂಡು ಹೋಗುವಂತಹ ಮಧ್ಯದಲ್ಲಿ ಯಾವುದೋ ಒಂದು ಸ್ಥಳ ಅನ್ನುವಂಥದ್ದು ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಅದೊಂದು ಅಜ್ಞಾತವಾದಂತಹ ಸ್ಥಳಕ್ಕೆ ಕರ್ಕೊಂಡೋಗಿ ಅಲ್ಲಿ ಬೇರ್ಪಡಿಸಿ SP ಅವರೇ ಬಂದು ತುಂಬಾ ದೊಡ್ಡ ಪೊಲೀಸ್ ಫೋರ್ಸ್ ಅನ್ನು ಯೂಸ್ ಮಾಡಿ ನನ್ನನ್ನು ಯಾದವಾಡದ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಧ್ಯದಲ್ಲಿ ನಾನು ಇಳಿದು ಈ ಮಾತುಗಳನ್ನು ತಮ್ಮ ಜೊತೆ ಹಂಚ್ಕೊಂಡೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.